ಪಾರು ಇಟ್ಟಿ ದಾರು ಅಂತ ಹಾಡ್ತಾರ ಇವ್ರಿಗೆ ಜನಪದ ಬರಂಗಿಲ್ಲ ಇವೆಲ್ಲ ಅಫಲ್ಪುರ್ ಹುಡುಗರು ಹಾಡು ಅಂತ ಜನಪದ ಅಂತ ಹೇಳ್ತಾರ ಅವರು ಇವತ್ತಿನ ದಿವಸ ನಾ ಜನಪದ ಹಾಡೇ ಹೋಗ್ತೀನಿ ನಿಮ್ದು ಏನೈತಿ ಎಲ್ಲಾ ತಿರ್ಸ್ಕೊದ್ ಬಿಡುಗಡ

ಇವತ್ತಿನ ದಿವಸ ಇಲ್ಲಿ ನನ್ನ ಎದಕ್ಕ ಕರ್ಸಾರಪ್ಪ ಅಂತಂದ್ರ ಕರಕನಾಳಿ ಗ್ರಾಮ ತಮ್ಮ ಎರಡು ಮ್ಯಾಲ ಕರ್ಸಾರ ಅಂದ್ರ ಸುಮ್ಮನೆ ಕರ್ಸಿಲ್ಲ ಇವರ ಒಳಗ ಎಷ್ಟು ಕಲ ಐತಿ ಇವತ್ತಿನ ದಿವಸ ಯಾರ ಕಡೆ ಎಂಟು ಸುಟ್ಟದ ನೋಡಾಕ ಇವತ್ತಿನ ದಿವಸ ಅಬ್ಜಲ್ಪುರ್ ದಿತ್ರ ಪುಳ್ಳಿಕಣ್ಣನ್ ಕರ್ಸಾರ ಬಸ್ನಾಳ್ ದಿತ್ರ ಸುಚಿಂದ್ರನ್ ಕರ್ಸಾರ ನಮ್ಗೆ ಕಮಿಟಿಯವ್ರ ಬಂಡಾರ ಕೊಡಾಗ ಏನ್ ಹೇಳ ಅಪರ ನೀವು ಜನಪದ ಹಾಡಿದ್ರೆ ನಮ್ಮ ಊರಿ ಬರಿ ಜನಪದ ಹಾಡ್ಲಿಕ್ಕೆ ಬರಬೇಡ್ರಿ ಅಂತ ನನಗೆ ಹೇಳ್ಕೊಟ್ಟಾರು ಅದಕ್ಕ ಬಿರೋ ಯಾವ್ದು हिन गलोली நியா Сеастрка! Сеастрка!

ಮಸೂತಿ ಮುರಿ ಕಟ್ಟಾಕ ಬರ್ತೈತಿ ಸಲ ಮನುಷ್ಯನ ಅಂತಂದ್ರೆ ಬರಂಗಿಲ್ಲ ಅಂತ ಕಟ್ಟಾಕರ್ತೈತಿ ಕಟ್ಟಾಕರಂಗಿಲ್ಲ ಇರ್ಲಿ ಹೆಂಗ್ ಗೊತ್ತೇನ ಅವ್ರದು

ಯಾಕ ಹೆಣ್ಮಕ್ಳ ಕೀಳಾಗಿ ನೋಡ್ಬೇಡ್ರಿ ಹೆಣ್ಮಕ್ಳ ಅಂದ್ರೆ ಜಗತ್ತಿನೊಳಗ ಹೆಣ್ಣಿಗೆ ಜಗದ ಅಂತ ಕಣ್ಣಾರ ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳಿ ಇರ್ಲಿ ಬೀರೋದ

ಅದಕ್ಕೆ ಇರ್ಲಿ ಆ ನಾವು ಹೋದ ಸತಿ ಒಳಗೆ ಜಾನಪದ ಹಾಡನ ನಮ್ಮ ಅಣ್ಣ ಒಂದು ಮಾತು ಹೇಳಿದ ಇವ್ರು ಕೊಟ್ಟಿ ಅಂತಿ ಪಾರು ಇಂಟಿ ಅನ್ನೋ ದಾರು ಅಂತ ಹಾಡ್ತಾರು ಇವ್ರಿಗೆ ಜಾನಪದ ಬರಂಗಿಲ್ಲ ಇವೆಲ್ಲ ಅಫ್ಜಲ್ಪುರ್ ಹುಡುಗರು ಹಾಡುವಂತ ಅಂತ ಜಾನಪದ ಅಂತ ಹೇಳ್ತಾರೆ ಅವರು ಈ ಜಾನಪದದಾಗ ಏನು ಹೆಸರು ಹೆಸ್ರು ಏ ನಿಮ್ಮ ಅಪ್ಪ ಬರ್ದಾನೋ ಏ ನಿಮಗೆ ನಿಮ್ಗೆ ಹಾಡಂತ ಇದನ್ನು ಬರೆದು ಕೊಟ್ಟರು ಏನೈತಿ ನಿಮ್ಮ ಕಡೆ ಪ್ರೂಪ್ರ

ಬೇರ ಇವ್ರ್ ಹೆಂಗ್ ಗೊತ್ತೇನ ವಿಷಯ ಇವತ್ತಿನ ದಿವಸ ಪರ್ವತಿವ್ರಿಗೆ ನನ್ನ ಎದ್ಕರಿಸಪ್ಪ ಕರಕನಾಳಿ ಗ್ರಾಮಕ್ಕ ತಮ್ಮ ಎರಡು ಮೇಳ ಕರ್ಸಾರದ ಸುಮ್ಮನೆ ಕರ್ಶಿಲ್ಲ ಎಷ್ಟು ಕಲಾ ಐತಿ ಇವತ್ತಿನ ದಿವಸ ಯಾರ ಕಡೆ ಎಂಟು ಸುಟ್ಟದ ನೋಡಕ್ಕ ದಿವಸ ಅಫ್ಜಲ್ಪರ್ದ್ರ ಪುಳ್ಳಿಕಣ್ಣ ಕರ್ಶಾರ ಭಸ್ಮದ್ರ ಸುಚಿತ್ರನ್ ಕರ್ಸಾರ ಇವನ್ನ ಅಂದ್ರೆ ಕಿರಾಣಿ ಅಂಗಡಿ ಇದ್ದಾಗ ಇವತ್ತ ನಮ್ ಕಡೆ ಏನ್ ಕಲ್ಲ ಇದ್ ನೋಡಿ ಎಲ್ಲ ತೋರ್ಸೆ ಹೋಗಾಕ್ ಬಂದಿವಿ ದಿವಸ ನಮ್ಮ ಕಮಿಟಿ ಅವ್ರ ಬಂಡಾರ ಕೊಡಾಗ ಏನ್ ಹೇಳಪ್ಪ ಅಂತಂದ್ರ ಅಕ್ಕೋರ ನೀವ ಜಾನಪದ ಹಾಡಿದ ಹಟ್ಟ ನಮ್ಮ ಊರಿ ಬರಿ ಜಾನಪದ ಹಾಡ್ಲಿಕ್ಕೆ ಬರಬೇಡ್ರಿ ಅಂತ ನನಗ್ ಹೇಳಿಕೊಟ್ಟಾರ ಇವತ್ತಿನ ದಿವಸ ನಾ ಜಾನಪದ ಹಾಡೇ ಹೋಗ್ತೀನಿ ಇವತ್ತು ನಿಮ್ದು ಏನೈತಿ ಎಲ್ಲಾ ತೀರ್ಸ್ಕೊಂಡ್ ಬಿಡ್ರಿ ಆ ನಮ್ಮ ಅಣ್ಣಗಳಿಗೆ ಒಂದ್ಸ ಮೂರ್ ಜಾನಪದ ಬೇಕಾಗಿತ್ತು ಹೆಂಗ್ ಕೇಳು ನಡೋ ರಾಗ ಕಡದಾರ ಕಡಿಲೇ நгелலா ஏ கை மாடி கருட கடகாகே பாரோ நன்னா ஹெல்திடே ஏசி மோன மோதே நசாகிந்து நாயதா ஏ நகதெட்டியகலி எல்தி என்ன சம்பங்கா ஏவே நகதெட்டியகலி எல்தி என்ன சம்பங்கா ஏ பெக்காத பெக்காதாகல ஹல ஹோரி மொத்திங் बार, அத <coughs>

ಏನ ಚಾಲನ ಅವರು ಹಾಕೋನ ಪದಕಕ್ಕೆ ಹಾ ಹೋಲೆ ಹೋಲ್ ಇಸ್ ಗೋಲ್ ಹಾ ಹುಡುಗಿ ಹೆಂಗ್ಯಾಕ ಮಾಡ್ತೀದೆ ோர்த்தர்ல <muchas> ஓ <muchas> <muchas> <muchas>